Audio Jungle. Audio Jungle.
ಎಕ್ಕ ಚಲನಚಿತ್ರ ನಿರ್ಮಾಪಕರ ವಿರುದ್ಧ ಸರ್ಕಾರ ಕ್ರಮ ಕೈಗೊಂಡು ಅವರನ್ನ ಬಂಧಿಸಿ ನಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸಬೇಕು ಅಂತ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷ ಧನಂಜಯ್ ಪಟ್ಟಣ ತಾಲೂಕು ಕಚೇರಿಯ ಆವರಣದಲ್ಲಿ ತಹಸೀಲ್ದಾರ್ ಅಹಮದ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿ ಮಾತನಾಡಿದ ಅವರು, ಎಕ್ಕ ಚಲನಚಿತ್ರದಲ್ಲಿ ಸವಿತಾ ಸಮಾಜದ ಜಾತಿ ನಿಂದನೆ ಮಾಡಲಾಗಿದೆ. ಈ ಕೂಡಲೇ ಚಲನಚಿತ್ರ ನಿರ್ಮಾಪಕರ ಸರ್ಕಾರ ಕ್ರಮವನ್ನು ಕೈಗೊಂಡು ಅವರನ್ನ ಬಂಧಿಸಿ ನಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸಬೇಕು ಅಂತ ಸರ್ಕಾರ ನಿರ್ಮಾಪಕರ ಮೇಲೆ ಕೂಡಲೇ ಕ್ರಮ ಕೈಗೊಂಡು ನ್ಯಾಯ ಒದಗಿಸಲಿ, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಹೋರಾಟ ಮುಂದುವರಿಯಲಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ಗೌರವಾಧ್ಯಕ್ಷ ನಟರಾಜ್, ಬಾಲರಾಜ್, ಶಿವಕುಮಾರ್ ಸೇರಿದಂತೆ ಸಮಾಜದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ವಿಡಿಯೋ ಮಾಡ್ಬೇಕಾ? ಹಾ, ಮಾತಾಡ್ಸೋಣ ಸಾಹೇಬ್ರಿಗೆ ಈ ಬಗ್ಗೆ.
ಶಿವಣ್ಣ ನೋಡಿ ಅಡ್ಡ ಬರೋದು ಹೋಗ್ತಾ ಹೋಗ್ತಾ ಒಳಿಗೆ ಅಡ್ಡನೇ ಹೋಯ್ತೀರಿ.
ನೀನು ಏನೋ ದೊಡ್ಡ
ಸರಿ.
ಮಾತಾಡಂಗಿಲ್ಲ ಸರಿ, ನೀವಿರಿ ಒಂದ್ ಐದು ಐದು ನಿಮಿಷ ಇಲ್ಲಿ ಮನವಿ ಕೊಡ್ತಾ ಇದೀವಲ್ಲ ನೀವು. ಆ, ಮಾನ್ಯ ಸವಿತಾ ಬಂಧುಗಳಲ್ಲಿ ವಿನಂತಿ, ಕರ್ನಾಟಕ ರಾಜ್ಯ ಸವಿತಾ ಬಂಧುಗಳಲ್ಲಿ ವಿನಂತಿ. ತುರುವೇಕೆರೆ ಸವಿತಾ ಸಮಾಜದ ವತಿಯಿಂದ ಇವತ್ತಿನ ದಿನ ಏನಾಗಿದೆ ಅಂತ ಅಂದ್ರೆ, ಫಿಲಂ ಫೀಲ್ಡ್ ಅಲ್ಲಿ ಜಾತಿ ಬಳಕೆ ಮಾಡೋದು ಮತ್ತೆ ಅವನ್ನ ಟೀಕೆ ಮಾಡೋದು ಇವೆಲ್ಲ ಆಗ್ತಿದೆ. ಮೊನ್ನೆ ಯುವ ಫಿಲಂ ಅಂದ್ಬಿಟ್ಟು ಯುವ ಹೀರೋ ಎಕ್ಕ ಫಿಲಮು ಫಿಲಂ ತೆಗ್ದಿದ್ದಾರೆ. ಅದರಲ್ಲಿ ನಮ್ದು ಒಂದು ಜಾತಿ ಪದ ಪದ ಬಳಕೆಯನ್ನು ಉಪಯೋಗಿಸಿದ್ದಾರೆ. ಆದ್ರಿಂದ ಈಗ ರಾಜ್ಯದಾದ್ಯಂತ ತುಮಕೂರು ಜಿಲ್ಲಾದ್ಯಂತ ಎಲ್ಲ ಸ್ಟ್ರೈಕ್ ಮಾಡಿದ್ದಾರೆ. ಇನ್ನ ಮುಂದಿನ ದಿನಗಳಲ್ಲಿ ಇದೇ ರೀತಿ ಇವ್ರೇನಾರ ಜಾತಿ ಪದ ಪದ ಬಳಕೆ ಏನಾರ ಬಳಸೋದೇ ಆಗ್ಲಿ, ಮತ್ತೆ ಯಾರಿಗಾಗ್ಲಿ ಬೈಯೋದಾಗ್ಲಿ ಏನಾರ ಮಾಡಿದ್ರೆ ಇದನ್ನ ನಾವು ಮುಂದೆ ಕ್ರಮ ಕೈಗೊಳ್ಬೇಕಾಗುತ್ತೆ. ಅದಕ್ಕೆ ಅವ್ರಿಗೆ ಸೂಚನೆ ಸೂಚನೆ ಮಾ ಸಲ್ಲಿಸ್ತಾ ಇದೀವಿ ಈಗ ನಮ್ಮ ತುರುವೇಕೆರೆ ಸಹಿತ ಸಮಾಜದ ವತಿಯಿಂದ.
ಮನವಿ.
ಮನವಿ ಸಲ್ಲಿಸ್ತಾ.